Good morning friends, ಇವತ್ತು ಕೂಡ ನಾವು indefinite tenses ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೆ ಕನ್ನಡದಲ್ಲಿ ಅಪೂರ್ಣ ಕಾಲಗಳು ಅಂತ ಹೇಳೋಕ್ಕಾಗುತ್ತೆ. ಡೆಫಿನೆಟು ಟೆನ್ಸಸ್ ಅಂದರೆ ಪರಿಪೂರ್ಣ ಕಾಲಗಳು ಅಂತಾಗುತ್ತೆ. ಆದರೆ ಇಲ್ಲಿ ನಾನು ಹೇಳ್ತಾ ಇರೋದು indefinite tenses ಬಗ್ಗೆ ಹೇಳ್ತಾ ಇದ್ದೀನಿ, ಅಂದರೆ ಅಪೂರ್ಣ ಕಾಲಗಳ ಬಗ್ಗೆ ಹೇಳ್ತಾ ಇದ್ದೀನಿ. ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅಂತ ಹೇಳುತ್ತಾ ಇವತ್ತಿನ ಮೊದಲನೇ ಮಾಹಿತಿ simple present tense, simple future tense ಅಂತ ಎರಡಿವೆ. ಇವೆರಡು ಟೆನ್ಸ್ ಇದೆ. ಇವೆರಡು ಕಾಲಗಳಿಗೆ ಕನ್ನಡದಲ್ಲಿ ಒಂದೇ ಅರ್ಥವಿದೆ, ಆದರೆ ಒಂದರ ಬದಲು ಇನ್ನೊಂದನ್ನು ಉಪಯೋಗಿಸಲೇಬಾರದು. ಸಿಂಪಲ್ ಪ್ರೆಸೆಂಟ್ ಟೆನ್ಸ್ನ ನಾನು SPT ಅಂತ ಹೇಳ್ತಾ ಇದ್ದೀನಿ. ಇದರಲ್ಲಿ ನಾವು ಯಾವಾಗಲೂ ನಡೆಯುವ ಘಟನೆಗಳಿಗೆ ಹೇಳಬೇಕು. SPT ಅಂದರೆ ಯಾವಾಗಲೂ ನಡೆಯುವ ಘಟನೆಗಳಿಗೆ ಹೊಂದಿಕೆಯಾಗುತ್ತದೆ ಅಂತ ಹೇಳ್ಬೋದು. SPTಯಲ್ಲಿ ಹೇಳ್ತಾ ಇದೆ ಯಾವಾಗಲೂ ನಡೆಯುವ ಘಟನೆಗಳಿಗೆ SPT use ಮಾಡಬೇಕು. ಇದು ಯಾವಾಗಲೂ ಅಂದರೆ ಆಲ್ವೇಸ್ ಅಂತ ಇಂಗ್ಲೀಷ್ ಹೇಳೋಕ್ಕಾಗುತ್ತೆ. ಆದರೆ SFT ಅಥವಾ ಸಿಂಪಲ್ಲು ಫ್ಯೂಚರ್ ಟೆನ್ಸನ್ನು ನಾವು ಭವಿಷ್ಯದಲ್ಲಿ ನಡೆಯುವ ಘಟನೆಗಳಿಗೆ ಉಪಯೋಗಿಸ್ಕೊಳ್ತೀವಿ. SFT ಅಲ್ಲಿ ಮುಂದೆ ನಡೆಯುವ ಘಟನೆಗಳಿಗೆ ಉಪಯೋಗಿಸಲ್ಪಡುತ್ತದೆ ಅಂತ ಹೇಳ್ತಾ ಇದ್ದೀನಿ. SPT ಮತ್ತು SFTಯನ್ನು ಹೇಗೆ ಉಪಯೋಗ ಮಾಡ್ಬೇಕಂತ ಕೆಲವೊಂದಿಷ್ಟು ವಾಕ್ಯಗಳನ್ನು ಕೊಟ್ಟು ಹೇಳ್ತಾ ಇದ್ದೀನಿ. ನಾನು ಮಾಡುತ್ತೇನೆ ಅನ್ನೋದು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ I do ಅಂದರೆ ಯಾವಾಗಲೂ ಮಾಡೋದು, ಇದಕ್ಕೆ SPT ಅನ್ಬೇಕಾಗತ್ತೆ. ಆದರೆ I will do ಅಂದರೆ ಅದು ಫ್ಯೂಚರ್ ಟೆನ್ಸ್ ಆಗುತ್ತೆ, ಅದಕ್ಕೆ ಹೇಳಬೇಕು SFT ಅನ್ಬೇಕು. ಇಲ್ಲಿ SPT ಅಂದರೆ ಸಿಂಪಲ್ ಪ್ರೆಸೆಂಟ್ ಟೆನ್ಸು, SFT ಅಂದರೆ ಸಿಂಪಲ್ ಫ್ಯೂಚರ್ ಟೆನ್ಸು. ಎರಡು ಬೇರೆ ಬೇರೆ ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಅವಳು ಮಾಡುತ್ತಾಳೆ ಅನ್ನೋಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು she does, ಇದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಆಗುತ್ತೆ. She will do ಅಂದರೆ ಇದು SFT ಅಂದರೆ ಸಿಂಪಲ್ ಫ್ಯೂಚರ್ ಟೆನ್ಸ್ ಆಗುತ್ತೆ. ನಂತರ ಅವರು ಮಾಡುತ್ತಾರೆ ಅಲ್ಲಿಕ್ಕೆ ನಾವು ಹೇಳಬೇಕು they do, ಇದು ಒಂದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಆಗುತ್ತೆ. ಹಾಗೆ they will do ಅಂದರೆ ಸಿಂಪಲ್ ಫ್ಯೂಚರ್ ಟೆನ್ಸ್ ಆಗುತ್ತೆ. ಹಾಗೆಯೇ ಅದು ಮಾಡ್ತದೆ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಸಿಂಪಲ್ ಪ್ರೆಸೆಂಟ್ ಟೆನ್ಸು ಅಥವಾ SPT ಹೇಳ್ಬೇಕಾದ್ರೆ it does ಅನ್ಬೇಕು. ಹಾಗೆ ಸಿಂಪಲ್ ಫ್ಯೂಚರ್ ಟೆನ್ಸು ಅಥವಾ SFT ಹೇಳ್ಬೇಕಾದ್ರೆ it will do ಅನ್ಬೇಕು. ನೀವು ವಿಲ್ಲು ಅಂತ ಹೇಳಿದಾಗ ಅದು ಫ್ಯೂಚರ್ ಟೆನ್ಸ್ ಆಗುತ್ತೆ, SFT ಆಗುತ್ತೆ, ತಿಳ್ಕೊಳ್ಳಿ. ನಾನು ದಿನಾಲೂ ಹೇಳುವ ವಾಕ್ಯಗಳಲ್ಲಿ ಹೇಳ್ತಾ ಇದ್ದೆ, he she it ಅಂದಾಗ ಎಸ್ಸು ಅಂದರೆ ಕ್ರಿಯಾಪದದ ಕೊನೆಗೆ ಅದು ES ಆದರೆ ಅದು ಪ್ರೆಸೆಂಟ್ ಟೆನ್ಸ್ ಆಗುತ್ತೆ. ವಿಲ್ಲು ಬಂದಾಗ ಅದು ಫ್ಯೂಚರ್ ಟೆನ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದು ಸಾಮಾನ್ಯ ಮಾಹಿತಿ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ he, she, it ಬಂದಾಗ ವರ್ಬಿನ ಮುಂದೆ ES ಬರುತ್ತೆ. ಕ್ರಿಯಾಪದ ಮುಂದೆ ES ಬಂದರೆ ಅದು ಪ್ರೆಸೆಂಟ್ ಟೆನ್ಸ್ ಆಗುತ್ತೆ. ಹಾಗೆ ವಾಕ್ಯದಲ್ಲಿ ವಿಲ್ ಬಂದರೆ ಅದು ಫ್ಯೂಚರ್ ಟೆನ್ಸ್ ಆಗುತ್ತೆ ಅಥವಾ ಭವಿಷ್ಯತ್ ಕಾಲ ಆಗುತ್ತೆ. ಅದಕ್ಕೆ ಇಲ್ಲಿ ನಾನು ಹೇಳ್ತಾ ಇರೋದು SFT ಅಂತ ಹೇಳ್ತಾ ಇದ್ದೀನಿ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಾಯಂಕಾಲ ಸಿಗೋಣ. ಆಗಲೂ ಕೂಡ ಇಂಡೆಫಿನೆಟು ಟೆನ್ಸಸ್ನ ನೋಡೋಣ ಮತ್ತು ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ಆದರೆ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ subscribe ಮಾಡಿ. ನೀವು subscribe ಮಾಡಿದ್ರೆ ಈ ಎಲ್ಲ ಹೇಳಿದ ಮತ್ತು ತಿಳಿಸಿದ ಲಾಭಗಳು ಸಿಗುತ್ತವೆ. ನೀವು ಓದ್ಕೊಳ್ಳಿ, ತಿಳ್ಕೊಳ್ಳಿ. ಆದ್ದರಿಂದ subscribe ಮಾಡಿ. Subscribe ಮಾಡಿದರೆ ಎಲ್ಲ ಲಾಭಗಳು ಸಿಗುತ್ತವೆ. ಆದ್ದರಿಂದ ನೀವು ನಮ್ಮ ಚಾನಲ್ subscribe ಮಾಡಿ ಮತ್ತು ಪೂರ್ತಿಯಾಗಿ ನೋಡಿ. My last word is thank you very much.